ಗ್ರಾಮ ದೇವತೆಯ ಜಾತ್ರೆಗೆ ಸಜ್ಜಾಗುತ್ತಿದೆ ಹುಬ್ಬಳ್ಳಿ ತಾಲೂಕಿನ ಗಮನಗಟ್ಟಿ ಗ್ರಾಮ. ಅದು ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಮಧ್ಯೆ ನಗರಕ್ಕೆ ಹೊಂದಿಕೊಂಡಿರೋ ಗ್ರಾಮ. ಆ ಗ್ರಾಮದಲ್ಲೀಗ ಪ್ರತಿಯೊಂದು ಮನೆಯಲ್ಲಿ ಸಂತಸ ಕ್ಷಣಗಳು ಮನೆ ಮಾಡಿವೆ. ಗ್ರಾಮದಲ್ಲೊಂದು ಜಾತ್ರೆಗೆ ಎಲ್ಲರೂ ಒಗ್ಗಟ್ಟಾಗಿ ನಿಂತಿದ್ದು ಹಬ್ಬದ ವಾತಾವರಣಕ್ಕೆ ಅಲ್ಲೀಗ ಕ್ಷಣಗಣನೆ ಆರಂಭವಾಗಿದೆ. ಯಾವ ಗ್ರಾಮ ಅದು, ಏನಿದು ಜಾತ್ರೆ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ವಿವರ. ಅದ್ದೂರಿ ಜಾತ್ರೆಗೆ ಸಜ್ಜಾಗುತ್ತಿದೆ ಹುಬ್ಬಳ್ಳಿ ತಾಲೂಕಿನ ಗಮನಗಟ್ಟಿ ಗ್ರಾಮ. ಮಾರ್ಚ್ 3ರಿಂದ ದಿನಾಂಕ 7ರವರೆಗೆ 5 ದಿನ ಅದ್ದೂರಿ ಜಾತ್ರೆ. ದೇವಸ್ಥಾನ ನೂತನ ಕಟ್ಟಡ ಹಾಗೂ ಗ್ರಾಮ ದೇವತೆಯರ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಗಮನಗಟ್ಟಿ ಸಜ್ಜು. ಒಂದು ಕಡೆ ಗ್ರಾಮದ ಪ್ರವೇಶ ರಸ್ತೆಗಳಲ್ಲಿ ರಾರಾಜಿಸುತ್ತಿರುವ ಸ್ವಾಗತ ಬ್ಯಾನರ್ಗಳು, ಮಗದೊಂದು ಕಡೆ ಅದ್ದೂರಿ ಜಾತ್ರೆಗೆ ಸಜ್ಜಾಗುತ್ತಿರುವ ನೂತನ ದೇವಸ್ಥಾನ ಕಟ್ಟಡಗಳು, ಮಗದೊಂದು ಜಾತ್ರೆಗೆ ಬಂದವರನ್ನು ರಂಜಿಸಲು ತಯಾರಾಗುತ್ತಿರುವ ಬಗೆ ಬಗೆಯ ಆಟದ ಮೈದಾನ. ಎಸ್, ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ವಾಣಿಜ್ಯ ನಗರಿ ಹುಬ್ಬಳ್ಳಿ ತಾಲೂಕಿನ ಗಮನಗಟ್ಟಿ ಗ್ರಾಮದಲ್ಲಿ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಮಧ್ಯವಿರೋ ಗಮನಗಟ್ಟಿ ಗ್ರಾಮದಲ್ಲೀಗ ಹಬ್ಬದ ವಾತಾವರಣ ಕಂಡುಬರುತ್ತಿದೆ. ಇದೇ ಮಾರ್ಚ್ 3ರಿಂದ ದಿನಾಂಕ 7ರವರೆಗೆ ಗ್ರಾಮದ ಹಿರಿಯರೆಲ್ಲರೂ ಗ್ರಾಮದಲ್ಲಿನ ದೇವಸ್ಥಾನಗಳ ನೂತನ ಕಟ್ಟಡ ಉದ್ಘಾಟನೆ ಹಾಗೂ ಗ್ರಾಮ ದೇವತೆಯರ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಜಾತ್ರೆಯನ್ನು ಹಮ್ಮಿಕೊಂಡಿದ್ದು, ಈ ಜಾತ್ರೆಗೆ ಈಗ ಕ್ಷಣಗಣನೆ ಆರಂಭವಾಗಿದೆ. ಹಿರಿಯರು ಸೇರಿದಂತೆ ಗ್ರಾಮದ ಯುವ ಪಡೆ ಜಾತ್ರೆಯ ಯಶಸ್ವಿಗೆ ಈಗಾಗಲೇ ಬಹುತೇಕ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದು, ಗ್ರಾಮದಲ್ಲಿ 5 ವಾರಗಳ ಕಾಲ ವಾರ ಬಿಟ್ಟು ಶ್ರದ್ಧಾ ಭಕ್ತಿಯಿಂದ ಜಾತ್ರೆ ಯಶಸ್ವಿಗೆ ಎಲ್ಲರೂ ಶ್ರಮಿಸುತ್ತಿದ್ದಾರೆ. ಪಂಚಗೃಹ ಹಿರೇಮಠ ಸುಳ್ಳ ಗ್ರಾಮದ ಶ್ರೀ ಶಿವಸಿದ್ದರಾಮ ಶಿವಯೋಗಿ ಶಿವಾಚಾರ್ಯ ನೇತೃತ್ವದಲ್ಲಿ ಉಪ್ಪಿನ ಬೆಟಗೇರಿಯ 3000 ವಿರಕ್ತ ಮಠದ ಶ್ರೀ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಹಾಗೂ ಗದಗ ಬ್ರಹ್ಮಾನ್ ಮಠದ ಶ್ರೀ ಪರಮಪೂಜ್ಯ ಶ್ರೀ ಅಭಿನವ ಶಿವಾನಂದ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದೊಂದಿಗೆ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಈ ಸಂದರ್ಭದಲ್ಲಿ ಅನೇಕ ಮಠಾಧೀಶರು ಸೇರಿ ಅನೇಕ ಗಣ್ಯಮಾನ್ಯರು 5 ದಿನಗಳ ಕಾಲ ಭಾಗಿಯಾಗಲಿದ್ದಾರೆ. ಈಗಾಗಲೇ ಗ್ರಾಮದ ಮಹಿಳೆಯರಿಗೆ ಜಾತ್ರೆಯ ಆರಂಭದಿಂದ ಮನೆಯಲ್ಲಿ ಅಡುಗೆ ಮಾಡದಂತೆ ಗ್ರಾಮದ ಹಿರಿಯರು ಸಂದೇಶ ರವಾನಿಸಿದ್ದು, ಜಾತ್ರಾ ಮಹೋತ್ಸವದ ಅನ್ನ ಪ್ರಸಾದವನ್ನೇ ಸೇವಿಸಲು ಕರೆ ನೀಡಲಾಗಿದೆ.
ಇನ್ನು ಜಾತ್ರೆಗೆ ಬರೋ ಎಲ್ಲ ಭಕ್ತಾದಿಗಳನ್ನು ರಂಜಿಸಲು ವಿವಿಧ ಬಗೆ ಆಟದ ವ್ಯವಸ್ಥೆ ಕೂಡ ಮಾಡಿಸಲಾಗಿದೆ. ಗಮನಗಟ್ಟಿ ಗ್ರಾಮ ನಗರಕ್ಕೆ ಹೊಂದಿಕೊಂಡಿದ್ದರೂ ಕೂಡ ಹಿರೀಕರ ಪದ್ಧತಿಯನ್ನು ಪಾಲಿಸಿಕೊಂಡು ಬರುತ್ತಿರುವುದು ವಿಶೇಷವಾಗಿದೆ. ಒಟ್ಟಿನಲ್ಲಿ 5 ದಿನ ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ಇಡೀ ಗಮನಗಟ್ಟಿಯ ಹಿರಿಯರು ಸೇರಿ ಯುವ ಸಮುದಾಯ ಡೊಂಕ ಕಟ್ಟಿ ನಿಂತಿದ್ದು, ಗ್ರಾಮ ಕಾಯೋ ದೇವತೆಯರ ಅದ್ದೂರಿ ಜಾತ್ರೆಗೆ ಸಜ್ಜಾಗುತ್ತಿದೆ. ಈ ಜಾತ್ರೆಗೆ ಎಲ್ಲರೂ ಭಾಗಿಯಾಗಿ ಶ್ರದ್ಧಾ ಭಕ್ತಿಯಿಂದ ದೇವರ ಪ್ರಾರ್ಥಿಸಿ ದೇವರ ಕೃಪೆಗೆ ಹಾಗೂ ಗ್ರಾಮ ದೇವತೆಯರ ಪ್ರಾಣ ಪ್ರತಿಷ್ಠಾಪನಾ ಯಶಸ್ವಿಗೆ ಪಾತ್ರರಾಗುವಂತೆ ಗ್ರಾಮದ ಹಿರಿಯರು ಕೋರಿಕೊಂಡಿದ್ದಾರೆ. ವರದಿ ಸಂತೋಷ ಮೇದಾರ, NKS TV4 Hubballi.
ಚಂದ ಮಾಡ್ಯಾನ್ರಿ ಆಗೋಡು.
ಈ ಟಾಪಿಗೆ ಬರ್ತತನ ಇದಿಲ್ಲ.
ಜಮ್ಮರ್ ಬರ್ತಾವ್ರಿ.
ಇಲ್ಲಿ ಬರ್ರಿ. ಈಗ ಆಗಲ್ ಕಟ್ಟಿದ್ರಲ್ಲ ಇಲ್ಲೇ.
ಏ ನೋಡೈತಿ ಅದು ಹಿಡ್ಕೊರಿ ಹೇಳ್ತಾನೆ.
ಇತ್ತಾಗ ಬಾ, ಇತ್ತಾಗ JCB ಐತ್ ನೋಡಿ, ಇತ್ತಾಗ ಚೌಕ ಮನಿ ಹಿಂದ ಇತ್ತಾಗ.
ಈಗ ನಡುವಿಂದ ಹೊಡಿಬೇಕಪ್ಪ.
ಅಲ್ಲಿ ಸಿಗೋಲ್ಲ, ಒಬ್ರು ಈ ಕಡೆ ಅಂತಾರೆ, ಒಬ್ರು ಆ ಕಡೆ ಅಂತಾರೆ, ಏನ್ ಮಾಡ್ಬೇಕು ನಾವು? ಸಿಗೋಲ್ಲ ಇಲ್ಲಿ ಅನಾಥರಿಪ್ಪ, ಮತ್ತೆ ಏನ್ ಮಾಡ್ಬೇಕು ನಾವು? ಸೈಜ್ ಯಾವ ಉಂಟಪ್ಪ, ನಮ್ಗೆ ಗೊತ್ತಾಗಿಲ್ಲ.
ಹುಬ್ಬಳ್ಳಿ.